ವಿಷಯ ಹೆಂಗ ಹೇಳ್ಯಾರ?
ಏನಂತ ತಮ್ಮ? ಹೌದು
ಕುಚಗಳ ಕಂಡರೆ ಹೆಂಗ ಸಂಭುವ
ಹೌದು ತಮ್ಮ.
ಹೌದು.
ಗಡ್ಡ ಮೀಸಿಗಳ ಕಂಡರೆ ಗಂಡ ಸಂಭುವ ರಯ್ಯ. ಇದರೊಳಗ ಇರುವಂತ ಆತ್ಮ ರಾಮನು ಹೆಣ್ಣಿರುವನೋ ಗಂಡಿರುವನೋ ನಿಜ ಮಲ್ಲಿಕಾರ್ಜುನ.
ಹೌದು ಹೌದು.
ಹೆಣ್ಣಲ್ಲ.
ಅಕ್ಕ ಮಾದೇವಿ ಹೆಂಗ ಕೇಳಲ್ಲ ಇವತ್ತ ಮಸಬಿನಾಳ ವಿದ್ಯಾಕ ನಿನ್ನ ಕೇಳತ್ತೇಳ.
ಹೌದು.
ಈಗ ನೀ ಹೇಳ, ಈ ಒಳಗಿರುವಂತ ಜೀವಾತ್ಮ ಗಂಡ ಅಂದದಿ, ನಿನ್ನ ಒಳಗಿರೋ ಜೀವಾತ್ಮ ಗಂಡ ಐತಿ ಅಂತ ಒಪ್ಕೋನು.
ಹಾ, ಏನಂತಿದಿ? ಅದಿ ಹೌದು.
ನನ್ನ ಒಳಗು ಜೀವಾತ್ಮ ಐತಿಲೆ, ಇದೇನ ಗಂಡ ಐತ್ಯೋ ಏನ ಹೆಣ್ಣು ಐತ್ಯೋ ಬಂದು ಬಿಡುಗಡೆ ಮಾಡ.
ಹೆಂಗ ಬೇಕಲ್ಲ ಹೆಂಗ ಹೊರಗೆ ಹಚ್ಚಿ ಹೋಲಿ ದಗದಾಯ
ಬಾ ತಗೊಂಡಲೇ. ನೀ ಕೇಳಿದ ಪ್ರಶ್ನೆ ಸರಿಯಾದ
ಉತ್ತರ ಕೋಟಿ ಕೋಟಿ ನಾನು ಕೋಟಿ.
ಓಡಿದ ದೈವಕ್ಕೆ ವಂದನ ಮಾಡ್ತೀನಿ. ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿಯ ಏ ಆದಿಶಕ್ತಿ ನೆನದಳ ತಮ್ಮ ಹಳ್ಳದ ದಂಡ್ಯಾಗ. ಆ ತಾಯಿಯ ಆಶೀರ್ವಾದ ಐತಿ ನಮ್ಮ ತಲೆ ಮ್ಯಾಗ. ಕಂದ ವಿದ್ಯೆ ಹಾಡಿ ತಿಳಿಸ್ಯಾಳ ತಮ್ಮ ನೆತ್ತ ಮಂಡ್ಯಾಗ, ಕೇಳು ನೆತ್ತ ಮಂಡ್ಯಾಗ. ಮಾತು ನಿನಗ ಪೂರ್ತಿ ನಾನು ಹೇಳ್ತೀನಿ. ಏ ಲಕ್ಷ ಬಿಟ್ಟ ಕೇಳು ತಮ್ಮ ಹಾಡಿ ಅಪ್ಪ ಅಂದ್ರ
ಊರಾಗ.
ನಿಮ್ಮವು ದೊಡ್ಡಕ್ಕಿದ್ದಳಂದ್ರ ಒಂಬತ್ತು ತಿಂಗಳಿಗೆ ಯಾಕೆ ಹಡದಾಳು?
ಹಾ
ಇಟ್ಕೋಬೇಕಲ್ಲ ಒಂದ್ ಹತ್ತು ತಿಂಗಳು ಒಳಗಾತಾರ ಅಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿವ್ಸಿಗೆ ಹಡಿಬೇಕ ನಂಗ ಪರಮಾತ್ಮನ ಸಿಕ್ಕಾಗ್ಯದತ್ರಿ.
ಹಾ ಅದೊಂದು ಉಳ್ದದ ನೋಡ್ರಿ, ಒಂಬತ್ತು ತಿಂಗಳಿಗೆ ಆಗ್ಯದತ್ರ ಅವನ ಸಿಕ್ಕ.
ಏನೋ ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನಗ ನವ ಮಾಸ ಒಂಬತ್ತು ದಿನ ತುಂಬಿದ ಬಳಕ ನೀ ಹಡಿಬೇಕನ್ನುವಂಗ ನಮ್ಮ ಪರಮಾತ್ಮನ ಸಿಕ್ಕಾಗೈತಿ.
ಹಾ ಹಾ ಅದು
ನಿಮ್ಮವನ ಆಟಿಲ್ಲ ಅದ್ರಾಗ.
ಇಲ್ಲ ಇಲ್ಲ ಅಂತ ಹೇಳ್ತಾನ್ರಿ.
ಯಾವ ದತ್ತರಾಷ್ಟ್ರನ ಹೆಂಡತಿ ಆದಂತಕ್ಕಿ ಗಾಂಧಾರಿ
ಹಾ ಗಾಂಧಾರಿ ಗಾಂಧಾರಿ.
ಎರಡು ವರ್ಷ ತಕ ಒಳಗ ಇಟ್ಟುಕೊಂಡು ಕೂತೇಳಿ. ನಿಮ್ಮ ಅಪ್ಪ ಸಿಕ್ಕ ಅಕ್ಕ ಮೇಲೆ ಪಂಚಾಯತಿಗೆ ಹೋಗಿದ್ದನ ಅವಾಗ?
ಹೇ ಅವ ಎಲ್ಲೇ ಹೋಗ್ಯಾನ ದನ ಕಾಯ್ಲಿಕ್ಕ?
ಏನ ಡ್ಯೂಟಿ ಮೇಲೆ ಬಿಜಿ ಇದ್ದೋ?
ಏ ಇಲ್ಲ ಇಲ್ಲ,
ಎಲ್ಲಿ ಹೋಗಿದ್ಯೋ ಮದ್ರಿ ಪರಮಾತ್ಮ ಸಿಕ್ಕ ಹಕ್ಕವ?
ಎಲ್ಲಿ ಹೋಗಿದೆ ಸಿಕ್ಕ ಹಾಕವ?
ಬೇಕಲ್ಲ.
ಏನ ಹೊಳ್ಳಿ ನಾವು ಸಿಕ್ಕ ಹಾಕತ್ತೀವ ನಿನಗ?
ಹಾ ಹಾ ಎಡ್ ವರ್ಷ
ಏ ಇವ್ನ ಹಾಕಬೇಕು ತಂಗಿ.
ಎರಡು ವರ್ಷ ತನಕ ಆಕಿ ಪಿಂಡ ಗರ್ಭದೊಳಗ ಮೂಡಿದ್ರ ಒಂಬತ್ತು ತಿಂಗಳು ಒಂಬತ್ತು ದಿವಸ ಅಟ್ಟ ಅಲ್ಲ, ಎರಡು ವರ್ಷ ಹೊಟ್ಟೆಯಾಗಿ ಇಟ್ಕೊಂಡಾಳ.
ಹಾ ಮೂಡಿದ್ರ ಅಲ್ಲ, ಅದ ಸದ್ಯ ಅದಾರ.
ಹೌದು
ಅವಾಗ ಎಲ್ಲಿ ಹೋಗಿದ್ದಿ ಸಿಕ್ಕಾಬಡಿ ಅವ?
ಯಾವ ಹಾಕಿದ್ರೆ ನಿನಗೆ ಒಳಗ ಜೈಲ್ನಾಗ ಹಾಕ್ಯಾನ ಅವ್ನಿಗೆ ಯಾರೋ ಒಯ್ದು ಒಳಗ.
ಆ ತಮ್ಮ ಹಂಗಿಲ್ಲದ.
ಹಾ
ಯಾವಾಗ ಎರಡು ವರ್ಷ ತನಕ ಆದ್ರೂ ಯಾವಾಗ ಕೂಸು ಭೂಮಿ ತಲೆ ಮ್ಯಾಗ ಬರ್ಲಾರ್ದಕ್ಕಾಗಿ ಸಿಟ್ಟಿಗೆ ಹೊಟ್ಟೆಯಾಗಿ ಏನೈತಿ ಏನೋ ಇದತ್ ಹೇಳಿ ತನ್ನ ಹೊಟ್ಟಿ ಹೊಟ್ಟಿ ಗಾಂಧಾರಿ ಗುದ್ದುಕೊಂಡಾಗ ಒಂದು ನೂರ ಒಂದು ತುಕುಡಿಯಾಗಿ ಬಿದ್ದಾವ.
ಹೌದ್ರಿ. ಹ ಹೌದ್ರಿ. ಏ ಬಿದ್ದಿದ್ ಖರೆ ಐತ್ರಲ್ಲ.
ಅವಾಗ ಇವ್ರ ಅಪ್ಪನ ಸಿಕ್ಕ ಹಾಕಿದ್ದನಲ್ಲಿ ಮತ್ತದು ಆ ನೂರ ಒಂದು ತುಕುಡಿ ಹೋದ.
ಎಲ್ಲಿ ಹೋಗ್ಬಸು? ಏನಾಯ್ತ್ರಿ? ಹ
ಮತ್ತೆ ಅದ್ರಾಗೂ ಇಟ್ಟಿಲ್ಲ ತಮ್ಮ, ಮಣ್ಣಿನ ಮಡಿಕ್ಯಾಗ ಇಟ್ಟಾರ, ಗಡಿಗ್ಯಾಗ ಇಟ್ಟಾರ.
ಇಲ್ಲ. ಹೌದು ಹೌದ್ರಿ.
ಗಡಿಗೆ ಬಿಟ್ಟನ ಕಡಿಯಾಕ ಇಟ್ಟಿಲ್ಲ, ಗಡಿಗ್ಯಾಗ ಹಾಕಿ ಒಂದೊಂದು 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 ತೆಗೆದಾಗ
ಇಲ್ಲ. ಹ
ಹಾ
ತೆಗದಾಗ
ನೂರು ಮಂದಿ ಕೌರವರು ಹುಟ್ಟಿರು.
ಹೌದು.
ನೂರ ಒಂದನೇದಕ್ಕೆ ಒಬ್ಬಾಕಿ ಹೆಣ್ಣುಮಗಳ ದುಶ್ಯಳ ದುಶ್ಯಳ ಅನ್ನುವಂತ ಹೆಣ್ಣುಮಗಳು ಒಬ್ಬಾಕಿ ಜನ್ಮ ತಾಳ.
ದುಶ್ಯಾಳ ದುಶ್ಯಾಳ.
ನೂರು ಮಂದಿ ಕೌರವರ ಒಂದನೇದಕ್ಕೆ ಒಬ್ಬಾಕಿ ಹೆಣ್ಣುಮಗಳ, ಟೋಟಲ್ದಾಗ ನೂರ ಒಂದು ಮಂದಿ.
ಹಾ ಹಾ ನೂರ ಒಂದು ಮಂದಿ, ನೂರ ಒಂದು ಮಂದಿ. ಹೌದು.
ಎರಡು ವರ್ಷ ತನಕ ಹೊಟ್ಟೆಯಾಗಿ ಇಟ್ಟುಕೊಂಡಾಗ ಎಲ್ಲಿ ಹೋಗಿದ್ದಿ?
ತಾಯಿ ಇಟ್ಕೊಂಡಾಳ. ಎಲ್ಲಿ ಹೋಗಿದ್ರಿ?
ಮೈ ಇನ್ನೊಂದು ಮಾತು, ಒಂಬತ್ತು ತಿಂಗಳು ಒಂಬತ್ತು ದಿವ್ಸಿಗೆ ಹಡಿಬೇಕನ್ನಂಗ ಸಿಕ್ಕ ಆಗೈತೆ ಅಂದಿ.
ಹಾ ಹೇಳ್ತಾನ.
ಅದೆಲ್ಲ ಪುರಾಣದ ಯಾಕ?
ಹಾ ಹಾ ಹಾ
ಈಗ ನನ್ನ ನಿಜ ಜೀವನದ ಸುದ್ದಿ ನಂದ ಹೇಳ್ತಾನೆ ಕೇಳ ತಮ್ಮ.
ಹೇಳ್ರಿ ಹೇಳ್ರಿ.
ನಾನ ಹುಟ್ಟೇನಿ ಏಳರಾಗ, ನಾ ಒಂಬತ್ತರಾಗ ಹುಟ್ಟಿಲ್ಲ.
ಹೌದು ಸರ್, ನೀವೇ ಏಳ್ರಾಗ.
ಹೌದು ಹೌದು.
ಮ ನಿಮ್ಮಪ್ಪ ಸಿಕ್ಕ ಒಂಬತ್ತು ತಿಂಗಳು ಯಾಕವ ಎರಡು ತಿಂಗಳು ಎಲ್ಲಿ ಹೋಗಿದ್ದಾಗವ?
ಏ ಒಳ್ಳೆ ದ್ವಾರಕ್ಕೆ ದನ ಕಾಯ್ಲಿಕ್ಕೆ ಹೋಗಿ ಅವ.
ತಿರ್ಗಲಕ್ಕ ದನ ಕೈಲಾಕ ಹೋಗಿದ್ದನ
ಹಾ ದನಗಳು
ಹಾ ಹೋಗ್ಯಾನ.
ತಮ್ಮ?
ಹೇಳ್ರಿ.
ನಾ ಹುಟ್ಟಿದ್ ಹೆಂಗೆ?
ಹೆಂಗ?
ಏಳನೇ ತಿಂಗಳ ಏಳರಾಗ ಏಳು ಗಂಟೆಕ ಏಳನೇ ತಾರೀಕು ಹುಟ್ಟಿದನು ಏಳು ಗಂಟೆಕನ.
ಏಳನೇ ತಿಂಗಳ ಏಳರಾಗ ಏಳು ಗಂಟೆಕ ಏಳನೇ ತಾರೀಕ ಏಳು ಗಂಟೆಗೆ ಏಳು ಗಂಟೆಗೆ ಖರಿ ಅದ.
ಅಂದ್ರ ನಿನ್ನಂತ ಗಂಡ ಹಾಡು ನಿಂತು ಹೊಯ್ಕೊಂಡ್ರು ಮನಸ್ಸುದಾಗವಲ್ದು.
ಶಂಕ ಹೊಡೆದು ಹೋತಾವ ಚೊರ ಚೊರ ಗಡಿಗಳು.
ಹೌದು ಹೌದು ಹೌದು.
ಹಾ ಗಜ್ಜಿಗೊಮ್ಮ ಡಬ್ಬೆ ಬೀಳು ದುಡ್ಡು ಹೋತಾವ.
ಅದು ಜನ್ಮ ಕುಂಡ್ಲಿನ ಹಂಗೈತಿ ಅದ.
ಅದು ಹಂಗೆ ಅದ.
ಹುಟ್ಟಿದನು ಏಳರಾಗ ಏಳನೇ ತಿಂಗಳದಾಗ ಏಳನೇ ತಾರೀಕನ ಹುಟ್ಟಿದು ಏಳು ಗಂಟೆಕ, ಥೇಟ್ ಮಂಗಳವಾರದ ಸೊತ್ತ ಮುನಿಗೆ ಏಳು ಗಂಟೆಕನ.
ಹೌದು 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 ಹೌದು. ಹಾ ಹೌದು ಹೌದು ಖರಿ ಅದವ.
ಬರೋಬರಿ
ನಿನ್ನಂತಾವ್ ಎಷ್ಟೋ ನಿತ್ತ ಜಂತ್ರಲಾಗ ಹೋಗಿಲತ್ತೇವ್ ಕರಿ, ಫರಕು ಬೀಳಂಗಿಲ್ಲ ನಮಗ.
ಹಾ ಮನೆ ಮುಗಿಯಲ್ದು. ನೀಗಲ್ಲ ನೀಗಲ್ಲ ಸೊಮ್ಮ ಹೋಗ್ತಾವ.
ತಮ್ಮ ಇದೆಲ್ಲ ನೀ ಏನು ಮಾಡ್ಲಕತ್ತಿದಿಲ್ಲ, ಸಿಕ್ಕ ಹೊಡಿದ ತಾಲ ಎಷ್ಟೋ ಮಂದಿ ಬರೇ ಹೊಟ್ಯಾಗ ಮೂಡಿದ ದೀಡ್ ದೀಡ್ ತಿಂಗಳಿಗೆ ನಾ ಹೊಟ್ಯಾಗ ಕೂಸು ಫೇಲಾಗಿ ಹೊರಗೆ ಬರ್ಲಕತ್ತೇವ್.
ಕಾದಂಬರಿ ಆಟ. ಹಾ ಬಂದವ ಬಂದವ ಬಂದವ.
ಯಾಕ?
ಹೌದು.
ಅದು ನಿನ್ನ ಪರಮಾತ್ಮನ ಸಿಕ್ಕ ಅಲ್ಲ, ನಾವ ಹಿಂದಕಿನ ಜನ್ಮದಾಗ ಮಾಡಿರೋ ಕರ್ಮ ನಮ್ಮನ್ನ ಬೆನ್ನು ಬಿಟ್ಟಿಲ್ಲ, ಅಲ್ಲಿ ಹೋಗಿಸಿಂದ ಆಟ ಅಂತ್ಯ ಆಗ್ಬೇಕಾಗೈತಿ.
ಅಲ್ಲದು ಅರ್ಮ ಆಗ್ಬೇಕಾಗ್ಯದ ಆಗ್ಬೇಕಾಗ್ಯದ.
ಬರೋಬರಿ.
ನೋಡ್ರಿ ನೀವು ದೇನೆ ಹೆಚ್ಚಾದ ಬಳಿಕ ತಾನಾಗೆ ಸಾವು ಬಂದು ಸಾಯುವುದು ಬೇರೆ, ಜಬರ್ದಸ್ತಿ ನಮ್ಮ ಕೈದಿಂದ ಸಾವು ತಗೊಂಡ್ ನಾವು ಸತ್ಯವಪ್ಪ ಅಂದ್ರೆ ಇನ್ನ ಎಷ್ಟು ನಾವು ಮುಂದೆ ಬದುಕಬೇಕಾಗೈತಿಲ್ಲ.
ಹಾ ಬ್ಯಾರಿ. ಹಾ ಆಗಿತ್ತು
ಅಟ್ಟ ದಿವ್ಸ ಹೋಗಿ ತಾಯಿ ಹೊಟ್ಯಾಗ ಬಾಳಿ ಅಟ್ಟ ಮೂಡಿ ಮೂರ ತಿಂಗಳಾಗ್ಲಿ ಎರಡು ತಿಂಗಳಾಗ್ಲಿ ಎಂಟು ತಿಂಗಳಾಗ್ಲಿ ಅಟ್ಟ ದಿವ್ಸಕ್ಕೆ ಬದುಕಿ ನಾವು ಅಟ್ಟಕ್ಕೆ ಸಾಯ್ಬೇಕಾಗೈತಿ.
ಬಾರಿ. ಹಾ ಬಾದು. ಹೌದು, ಬದುಕಿ ಸಾಯ್ಬೇಕು.
ಯಾಕ ಆ ಎಟ್ಟು ಬದುಕಬೇಕಾಗಿತ್ತ ಅಟ್ಟ ನೀನ ಕೈದಿಂದ ಸತ್ತದಿ, ಇಲ್ಲಿ ಬದುಕಬೇಕಾಟ.
ಹೌದು ಹೌದು. ಹಾ ಆಟ ಆಟ ಬದುಕಬೇಕಾಗ್ಯದ.
ಅದಕ್ಕೆ ತಮ್ಮ ನಾವು ನಾವು ಮಾಡಿರೋ ಕರ್ಮ ನಮ್ಮನ್ನ ಬಿಟ್ಟಿಲ್ಲ.
ಹೌದು. ಬಿಟ್ಟಿಲ್ಲವಾ?
ಅದಕ್ಕೆ ನಾವೇನು ಕೇಳ್ಬೇಕಾಗಿತ್ರಿ ಗಂಡಡವಂಗ?
ಕೇಳಲೆ
ಯಾರ ತಮ್ಮ ಯಾರೋ ನೀನು, ಯಾರ ತಮ್ಮ ಯಾರೋ ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟಿತ ಮಂದಿ, ಬರುವಾಗ ಕರೆ ಹೇಳು
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿದು ಮಂದಿ, ಬರುವಾಗ ಕರೆ ಹೇಳು ಎಷ್ಟಿದು ಮಂದಿ.
ಯಾರೋ ತಮ್ಮ ಯಾರೋ ನೀನು, ಯಾರೋ ಹುಡುಗ ಯಾರೋ ನೀನು, ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟಿತ ಮಂದಿ, ಬರುವಾಗ ಕರೆ ಹೇಳು ಎಷ್ಟಿತ ಮಂದಿ.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿದು ಬರುವಾಗ ಕರೆ ಹೇಳು ಎಷ್ಟಿದು ಮಂದಿ.
ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ ವೈರಿ. ಬರುವಾಗ ಆಶಾ ತಂದಿ, ಹೋಗುವಾಗ ವ್ಯಾಸನ ವೈರಿ. ಎಲ್ಲ ತಂದಿ ಇಲ್ಲೇ ಬಿಟ್ಟಿ ಹೇಳಲಾರ್ದೆ ನೀನು, ಎಲ್ಲ ತಂದಿ ಇಲ್ಲೇ ಬಿಟ್ಟಿ ಹೇಳಲಾರ್ದೆ ನೀನು.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ? ಬರುವಾಗ ಕರೆ ಹೇಳು ಎಷ್ಟಿದು ಬರುವಾಗ ಕರೆ ಹೇಳು ಎಷ್ಟಿದು ಮಂದಿ.
ಹೆಂಡರ ಮಕ್ಕಳ ನನ್ನವರಲ್ಲಿ ನಡಿತಪ್ಪಿ ನೀನು ನಡೆದಿ. ಹೆಂಡರ ಮಕ್ಕಳ ನನ್ನವರಂದಿ ನಡಿತಪ್ಪಿ ನೀನು ನಡೆದಿ. ರೋಡಿ ದಾಟಿ ಹೋಗುವಾಗ ಯಾರೆಲ್ಲೋ ನಿನ್ನ ಮಂದಿ, ರೋಡಿ ದಾಟಿ ಹೋಗುವಾಗ ಯಾರೆಲ್ಲೋ ನಿನ್ನ.
ಯಾರೋ ತಮ್ಮ ಯಾರೋ ಏ ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬರುವಾಗ ಕರೆ ಹೇಳು ಎಷ್ಟಿದು ಬರುವಾಗ ಕರೆ ಹೇಳು ಎಷ್ಟಿದು ಮಂದಿ.
ಯಾರೋ ತಮ್ಮ ಯಾರೋ ನೀನು, ಯಾರೋ ತಮ್ಮ ಯಾರೋ ನೀನು, ಎಲ್ಲಿಂದ ಬಂದಿ? ಬರುವಾಗ ಕರೆ ಹೇಳು ಎಷ್ಟು ತಮಾಂದಿ, ಬರುವಾಗ ಕರೆ ಹೇಳು
ಎಷ್ಟು
ಏ
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬರುವಾಗ
ಮಹಾರಾಷ್ಟ್ರಕ್ಕ ಮಂಗಳೂರು ಗರದಿ ಆದಿಶಕ್ತಿ ಪೌಳ್ಯಾಗ ಮೆರದಿ. ಮಹಾರಾಷ್ಟ್ರಕ್ಕ ಮಂಗಳೂರು ಗರದಿ ಆದಿಶಕ್ತಿ ಪೌಳ್ಯಾಗ ಮೆರ ಮೋಹನದಾಸ ಮಾಡಿದ ಕ್ಯಾಲಿ ಮೊದದಿ ಹಾಡಿ ಮುಕ್ತಿ ಪಡದಿ. ಮೋಹನದಾಸ ಮಾಡಿದ ಕ್ಯಾಲಿ ಮೊದದಿ ಹಾಡಿ ಮುಕ್ತಿ ಪಡದಿ.
ಯಾರೋ ತಮ್ಮ ಯಾರೋ ಹುಡುಗ, ಯಾರೋ ತಮ್ಮ ಯಾರೋ ಹುಡುಗ, ಎಲ್ಲಿಂದ ಬಂದೆ?
ಬರುವಾಗ ಕರೆ
ಯಾಟಿತು
ಆ ಬರುವಾಗ ಆ.
ಕರೆ.